ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಗೌರಿ ನಾಯಕ್ ಎಂಬ ಮಹಿಳೆ ತಾನೊಬ್ಬಳೇ ಬಾವಿ ತೋಡಿ ಅಚ್ಚರ ಮೂಡಿಸಿದ್ದಾರೆ. 57 ವರ್ಷದ ವಯಸ್ಸಿನ ಗೌರಿ ನಾಯಕ್ಗೆ ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಲಾಗದ ಬೇಸರ ಕಾಡಿತ್ತು. ಇದಕ್ಕಾಗಿ ಬೋರೊಂದು ನಿರ್ಧಾರಕ್ಕೆ ಬಂದ ಗೌರಿ ಮನೆಯ ಹಿತ್ತಲಲ್ಲೇ ಬಾವಿ ತೋಡಿದ್ದಾರೆ. ಏಕಾಂಗಿಯಾಗಿ ಸಾಹಸ ಮಾಡಿರುವ ಈ ಮಹಿಳೆ 40 ಅಡಿಯ ಬಾವಿ ತೋಡಿ ಗಂಗೆಯನ್ನು ಬರಮಾಡಿಕೊಂಡಿದ್ದಾಳೆ. ಮಹಾಶಿವರಾತ್ರಿಯಂದು ಪುಣ್ಯಸ್ನಾನ ಮಾಡುವ ಆಶೆಯಲ್ಲಿರುವ ಗೌರಿ ಈ ಸಾಹಸಕ್ಕೆ ಇಡೀ ಊರವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಶುರು ಮಾಡಿದೆ. ಶುರು ಮಾಡಿ ಈಗ ಜನವರಿ ಮುಗೀತು, ಫೆಬ್ರವರಿ 2.5 ತಿಂಗಳ ಲೆಕ್ಕ ಆಯಿತು. ಈಗ ಎಲ್ಲರೂ ಕುಂಭಮೇಳಕ್ಕೆ ಹೋಗುವ ಸ್ನಾನ ಮಾಡ್ತಾರೆ. ನಮಗೆ ಹೋಗಲಿಕ್ಕೆ ಆಗೋದಿಲ್ಲ, ಜೊತೆಗೆ ಬರೋರು ಇಲ್ಲ. ಏನು ಅಂತ ವಿಚಾರ ಮಾಡಿದೆ, ಇಲ್ಲೇ ಒಂದು ಗಂಗೆ ನೋಡಿ ಸ್ನಾನ ಮಾಡಿಬಿಡುವ ನೀರು ತಗೊಂಡೆ ಅಂತ ಹೇಳಿ ಮಾಡಿದೆ. 2.5 ತಿಂಗಳು ಬೇಕಾಯಿತು. ಕುಂಭಮೇಳದಿಂದ ಹರಿದು ಬಂದು ಎಂಥದ್ದು ಗೊತ್ತಿಲ್ಲ. ಈಗ ಸುತ್ತಲೂ ಜಲ ಬಂದಿದೆ, ಒಂದು 4 ಫೂಟ್ ನೀರದೆ. ನಿನ್ನೆ ಮುಕ್ತಾಯ ಮಾಡಿದ್ದೇನೆ. ಒಂದು ದೊಡ್ಡ ದಿನ ನಾನು ವಿಚಾರ ಮಾಡ್ತೇನೆ.
ಈಗ
ಆದ್ರೆ ಇನ್ನು ಮತ್ತೆ ಈ ತಿಂಗಳು ಮುಗೀತು, ನಂದು 2 ತಿಂಗಳು ಮುಗೀತು. 2 ತಿಂಗಳಲ್ಲಿ ನನಗೊಂಥರ ಏನೋ ಒಂದು ನೀರು ಕಾಣಬೇಕು, ತೆಗಿಬೇಕು ಅಂತ ಆಸೆ ಇತ್ತು. ಆಯ್ತು. ಈಗ ಇನ್ನು ಮಾತ್ರ ಮತ್ತೆ ಮಾಡು ಮಾಡಲ್ಲ ಅಂದರೆ ಮುಂದೆ ಏನು ಮಾಡ್ತೇನೋ ಗೊತ್ತಿಲ್ಲ. ಆದರೆ ಈ ತಿಂಗಳೆಲ್ಲ ಮುಗಿತಲ್ರಿ, ಜನವರಿ ಫೆಬ್ರವರಿ ಏನೇನು ಚಿಂತೆ ಇಲ್ಲ ನನಗೆ. ಅಂದ್ರೆ ಈಗ ಕೇಳುವುದೇ ಇಲ್ಲ ನಾನು ಯಾರಿಗೂ. ಈಗ ನಮ್ಮವರಿಗೆ ಸುಮಾರು ಜನರಿಗೆ ಗೊತ್ತು, ಇವರಿಗೆ ಗೊತ್ತಿಲ್ಲ ನಾ ಬಾವಿ ತೆಗಿತಾ ಇದ್ದೀನಿ. ಆ ಹಿಂದಿನ ಮನೆಯವ್ರಿಗೆ ಒಂದು ಗೊತ್ತದಲ್ಲ, ಕಾಣ್ತದೆ ಇದು ಎತ್ತುದು ಇಳಿಯುವುದು ಮಣ್ಣು ಎಳೆಯುವುದು ಅಷ್ಟೇ ಕಾಣ್ತದೆ, ಬಿಟ್ಟರೆ ಮತ್ತೆ ಯಾರಿಗೂ ಗೊತ್ತಿಲ್ಲ. ಇವ್ರಿಗೆ ಒಂದು ಗೊತ್ತಿಲ್ಲ, ಇವರು ಯಾಕೆ ಇದು ಮಾಡ್ತಾರೆ ಅಂದ್ರೆ ಯಾ ಅಂದ್ರೆ ಹಿಂಗೆ ನಾ ಬೇರೆಯವ್ರ ಮಾತಿಗಿಂತ ಯಾವ ಬದುಕು ಮಾಡೋದಿಲ್ಲ ಅಂತ ಹೇಳಿ ನನ್ನದೇ ಸ್ವಂತ ಬುದ್ಧಿ ಅಂತ ನಾ ಮಾಡ್ತೇನೆ. ಬೇಜಾರಾಗ್ಬಿಡ ಮತ್ತೆ ನಿಮ್ಗೆ ಹೇಳ್ತಾ ಹೇಳಿ ನಾನು ಅವಲಂಬನೆ ಬದುಕಿ ಜೀವನದಲ್ಲಿ 55 ವರ್ಷ ಆಯ್ತು, ಮಾಡೋದೇ ಇಲ್ಲ. ನಾನು ಕೆಲ್ಸಕ್ಕೆ ಬರ್ತೇನೆ, ನಿಯತ್ತಿಂದ ಮಾಡ್ತೇನೆ. ನೀವೇನಾರು ಅಂದರೆ ನಾ ಬಿಟ್ಟೆ ಬಿಟ್ಟು ಹೊಂಟೆ ನಾನು, ಮತ್ತೆ ಬೇರೆ ಕಡೆ ಅದೇ ಅಂತೇಳಿ ಹಂಗೆ ನಂದು ನನ್ನ ಇದು ಹಂಗೆ. ನಾ ಯಾರು ಮತ್ತೆ ಯಾರು ನಾ ಹೇಳಿದ್ನಲ್ಲ, ಈಗ ಅವಲಂಬನೆ ಕೆಲಸನೇ ಮಾಡೋದಿಲ್ಲ. ಮನೆಯವ್ರ ಮಕ್ಕಳಾಗ್ಲಿ ಸೊಸೆ ಆಗಲಿ ಒಂದು ಲೋಟ ನೀರು ಕಾಸು ಕೊಡೋ ಅನ್ನೋದಿಲ್ಲ. ನಾನೇ ಮಾಡ್ಕೊಂಡು ಉಣ್ತೇನೆ, ನಾನೇ ಕುಡಿತೇನೆ, ನನ್ನ ಕೆಲಸ ನಾನೇ ಮಾಡ್ಕೊತೇನೆ. ಅವ್ರಿಗೆ ಕರೆಯೋದಿಲ್ಲ. ಅವ್ರ ಪ್ರೀತಿ ಇದ್ರೆ ಬಾವಿ ನೋಡ್ಬೋದು, ಇಲ್ಲ ಬಿಡ್ಬೋದು, ಇಷ್ಟೇ. ನನಗೀಗ ಎಷ್ಟಾಯ್ತೋ ಗೊತ್ತಿಲ್ಲ, ಒಂದು 55 ಆಯ್ತೇನೆ.
ನಾನು ಯಾವ ಸರ್ಕಾರ, ಯಾವ ಜನರ ಅವಲಂಬಿಸ್ಕೊಂಡೇ ಇರೋ ಬುದ್ಧಿನೇ ಇಲ್ಲ ನನಗೆ. ನಂದು ಮಕ್ಕಳ ಸಮೇತನೂ ಇದು ಇವ್ರು ಬೇಡ ಅಂದಿದ್ರು, ಹುಡುಗರು ಬೈದಿದ್ರು, ನೀನು ಹುಚ್ಚಿ ಹಿಡ್ದದೆ ಅಂತೇಳಿ. ಏ ಕೂತ್ಕ ಸುಮ್ಮನೆ, ನನಗೆ ಬೇಕು ನಾ ಮಾಡ್ತಾ ಇದ್ದೇನೆ, ನನ್ನ ಮನ್ಸಿಗೆ ಬೇಕು ಅನ್ಸೋದೇ ನಾ ಮಾಡ್ತಾ ಇದ್ದೇನೆ, ನೀನು ಸುಮ್ಮನೆ ಕೂತ್ಕೊಳ್ಳಿ. ಅವು ಮತ್ತೆ ಮಕ್ಕಳ ಹತ್ರ ಒಂದು ಮುಷ್ಟಿ ಮಣ್ಣು ಎಳಿಲಿಕ್ಕೆ ನಾನು ಕರೀಲಿಲ್ಲ ಅವ್ರನ್ನ, ಕರೆಯೋದೇ ಕರೀಲೇ ಇಲ್ಲ ನಾನು, ನನ್ನಷ್ಟು ಮಾಡ್ಕೊಂಡಿದ್ದೀನಿ. ನೀವು ಕೊನೆ ಬಾವಿ ಒಂದು ಈಗ ಅಲ್ಲೆಲ್ಲ ಸ್ನಾನ ಮಾಡಿ ಮಾಡಿ ಹೇಳು ಕೂತಾರಲ್ಲ, ಅದನ್ನ ನೋಡಿ ನಾನು ಒಂದು ಇಲ್ಲೇ ತಕ್ಕಂಗೆ ಸ್ನಾನ ಮಾಡ್ಬೋದು. ಎಲ್ಲಿದ್ರು ಗಂಗೆ ಒಂದೇ ಅಲ್ವ, ಎಲ್ಲಿ ಹರಿದ್ರು ಒಂದೇ ಅವರು.
ಒಂದು ನಾಲ್ಕು ಬಾವಿ ತೆಗೆದಿದ್ದಾರೆ. ನಮಗೊಂದು ಖುಷಿ ವಿಚಾರನೇ. ಈಗಾಗಲೇ ಅವರು ಫಸ್ಟ್ ನಮ್ದು ಇಲ್ಲಿ ತೋಟಕ್ಕೆ ನೀರಿನ ಅಭಾವ ಇತ್ತು ಅಂತೇಳಿ ಒಂದು ಬಾವಿಯನ್ನು ತೋಡಿದ್ರು. ಅದ್ರ ನಂತರ ಸ್ಕೂಲಿನ ಮಕ್ಕಳಿಗೆ, ಅಂಗನವಾಡಿ ಮಕ್ಕಳಿಗಾಗಿ ಒಂದು ನೀರನ್ನು ತೋಡಿದ್ರು. ಹಾಗೆ ಈಗ ಮಹಾಕುಂಭಮೇಳದ ಒಂದು ನೆನಪಿಗಾಗಿ ಅಂತಾನೆ ಹೋಗ್ಬೇಕಂತ ಬಹಳ ಇಷ್ಟ ಇತ್ತು ಅವರಿಗೆ. ಆದರೆ ಕಾರಣಾಂತರಗಳಿಂದ ಆಗಲಿಲ್ಲ ಅವರಿಗೆ. ಅದಕ್ಕೆ ಅದನ್ನ ಸವಿ ನೆನಪಿಗಾಗಿ ಈಗ ಇನ್ನೊಂದು ಬಾವಿಯನ್ನು ತೋಡಿದ್ದಾರೆ. ನಮ್ಮೆಲ್ಲರ ಈ ಏರಿಯಾದ ಗಣೇಶ್ ನಗರದ ಎಲ್ಲ ಜನರ ಪರವಾಗಿ ಅವರಿಗೆ ಒಂದು ಅಭಿನಂದನೆ ನಾ ಹೇಳ್ತೀನಿ.